ಜಲಮಂಡಳಿ ಪೂರೈಸುವ ಟ್ಯಾಂಕರ್ಗಳ ಮೇಲೆ ಜನಪ್ರತಿನಿಧಿಗಳು ಫೋಟೋ ಹಾಕಿ ಫೋಸ್ ಆರೋಪ. ಜಲಮಂಡಳಿ ಉಚಿತ ನೀರಿಗೆ ಶಾಸಕರ ಫೋಟೋ. ಬೆಂಗಳೂರಲ್ಲಿ ಎಲ್ಲ ಭಾಗದಲ್ಲಿಯೂ ಕಾವೇರಿ ಬೋರ್ ನೀರಿಗೆ ಸಮಸ್ಯೆಶುರುವಾಗಿದೆ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಶಾಸಕ ಗೋಪಾಲಯ್ಯ ಕಾವೇರಿ ಉಚಿತ ನೀರಿನ ಟ್ಯಾಂಕರ್ಗಳಿಗೆ ಫೋಟೋ ಹಾಕಿದ್ದಾರೆ. ಜೊತೆಗೆ ಸಿಎಂ ಡಿಸಿಎಂ ಫೋಟೋ ಕೂಡ ಹಾಕಿದ್ದಾರೆ. ಜಲಮಂಡಳಿ ಕೊಡುವ ನೀರಿಗೆ ಜನಪ್ರತಿನಿಧಿಗಳು ತಾವೇ ಫೋಟೋ ಹಾಕಿಸಿಕೊಂಡಿರೋದು ಹಾಸ್ಯಾಸ್ಪದ. ತುರ್ತು ಪರಿಸ್ಥಿತಿಯಲ್ಲಿ ಜನಪ್ರತಿನಿಧಿಗಳು ಸಾಧ್ಯವಾದರೆ ಖಾಸಗಿ ಟ್ಯಾಂಕರ್ಗಳ ದರ ಸುಲಿಗೆಗೆ ಬ್ರೇಕ್ ಹಾಕಬೇಕು. ಅದನ್ನ ಬಿಟ್ಟು ಕೊಡುವ ಉಚಿತ ನೀರಿಗೆ ಫೋಟೋ ಹಾಕಿ ಫೋಸ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಇದೀಗ ಉದ್ಭವಿಸಿದೆ.
ನಾವು ನೀರು ಬರ್ತಾರೆ. ನಾವು ನೀರು ಬರ್ತಾರೆ. ನಾವೇ.
ನಾವು ನೀರು ಬರ್ತಾರೆ. ನಾವೇ.